ಗದಗ ಜಿಲ್ಲೆ ರೋಣ ತಾಲೂಕು ಜಿಗಳೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ನೆರವೇರಿದೆ. 12 ಸದಸ್ಯರನ್ನ ಒಳಗೊಂಡು ಅವಿರೋಧವಾಗಿ ನಿರ್ದೇಶಕ ಮಂಡಳಿ ಆಯ್ಕೆಯಾಗಿತ್ತು. ಇದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರಾಗಿ ಶ್ರೀ ಶಾಂತಗೌಡ ಈಶ್ವರಗೌಡ ಪಾಟೀಲ್ ಆಯ್ಕೆಯಾಗಿದ್ದು, ಉಪಾಧ್ಯಕ್ಷರಾಗಿ ಶಶಿಧರ್ ಈಶ್ವರಪ್ಪ ಕೊಲ್ಲೂರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಅಶೋಕ್ ಕಂಬಿ ಮಾಹಿತಿಯನ್ನ ನೀಡಿದ್ದಾರೆ. ಆಯ್ಕೆಯಾದ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಹೂಮಾಲೆ ಹಾಕಿ ಸಿಹಿ ಹಂಚುವ ಮೂಲಕ ಅವರಿಗೆ ಶುಭಾಶಯವನ್ನ ಕೋರುತ್ತಾರೆ. ಸಂದರ್ಭದಲ್ಲಿ ಕಳಕಪ್ಪ ಎಮ್ಮಿ, ದೇವೇಂದ್ರಪ್ಪ ರಾಮಚಂದ್ರ ಉಪಾರ್, ಶ್ರೀಮತಿ ನೇತ್ರಾ ಬಸನಗೌಡ ಕಂಡಪ್ಪಗೌಡ್, ಬಸವರಾಜ್ ಫಕೀರಪ್ಪ ಯರಗೊಪ್ಪ, ಭೀಮಪ್ಪ ಶಂಕರಪ್ಪ ನಸ್ಬಿ, ಪ್ರದೀಪ್ ಸುರೇಶ್ ಹೈಗರ್, ಫಕೀರಪ್ಪ ನಿಂಗಪ್ಪ ಈರ್ಗಾರ್, ಮೈಲಾರಪ್ಪ ನಿಂಬಪ್ಪ ಮಾದರ್, ಸಂಗನಗೌಡ ಪಿಡ್ಡನ್ಗೌಡ್ರು, ಹೇಮಾವತಿ ಪರಸಪ್ಪ ಹೈಗರ್ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ಮುಖ್ಯ ಕಾರ್ಯನಿರ್ವಾಹಕ ಶಶಿಧರ್ ಬಿ ಉಪ್ಪಾರ್ ಹಾಗೂ ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Bureau report Rudrappa Hebballi, NKS TV4 Ron.
ಉಪಾಧ್ಯಕ್ಷ ಸ್ಥಾನಕ್ಕಾಗಿ ಶಶಿಧರ ಈಶ್ವರಪ್ಪ ಕೊಣ್ಣೂರವರು ಈ ಮೇಲ್ಕಂಡ ಅರ್ಜಿಯನ್ನು ಪರಿಶೀಲಿಸಿ ಕ್ರಮಬದ್ಧವಾಗಿದ್ದರಿಂದ ಅದನ್ನು ಅಂಗೀಕರಿಸಲಾಗಿತ್ತು. ಬೇರೆ ಯಾರೂ ನಾಮಪತ್ರ ಸಲ್ಲಿಸದೇ ಇದ್ದುದರಿಂದ ಚುನಾವಣಾ ಪ್ರಕ್ರಿಯೆಯಂತೆ ಇವರ ಅವಿರೋಧ ಉಪಾಧ್ಯಕ್ಷರಾಗಿ ಜಿಗಳೂರು ಪ್ರಾಥಮಿಕ ಕೃಷಿ ಉಪಾಧ್ಯಕ್ಷ ಸ್ಥಾನಕ್ಕಾಗಿ ಶಶಿಧರ ಈಶ್ವರಪ್ಪ ಕೊಣ್ಣೂರವರು ಈ ಮೇಲ್ಕಂಡ ಅರ್ಜಿಯನ್ನು ಪರಿಶೀಲಿಸಿ ಕ್ರಮಬದ್ಧವಾಗಿದ್ದರಿಂದ ಅದನ್ನು ಅಂಗೀಕರಿಸಲಾಗಿತ್ತು. ಬೇರೆ ಯಾರೂ ನಾಮಪತ್ರ ಸಲ್ಲಿಸದೇ ಇದ್ದುದರಿಂದ ಚುನಾವಣಾ ಪ್ರಕ್ರಿಯೆಯಂತೆ ಇವರ ಅವಿರೋಧ ಉಪಾಧ್ಯಕ್ಷ ಸ್ಥಾನಕ್ಕಾಗಿ ಶಶಿಧರ ಈಶ್ವರಪ್ಪ ಕೊಣ್ಣೂರವರು ಈ ಮೇಲ್ಕಂಡ ಅರ್ಜಿಯನ್ನು ಪರಿಶೀಲಿಸಿ ಕ್ರಮಬದ್ಧವಾಗಿದ್ದರಿಂದ ಅದನ್ನು ಅಂಗೀಕರಿಸಲಾಗಿತ್ತು. ಬೇರೆ ಯಾರೂ ನಾಮಪತ್ರ ಸಲ್ಲಿಸದೇ ಇದ್ದುದರಿಂದ ಚುನಾವಣಾ ಪ್ರಕ್ರಿಯೆಯಂತೆ ಇವರ ಅವಿರೋಧ ಉಪಾಧ್ಯಕ್ಷರಾಗಿ ಜಿಗಳೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಜಿಗಳೂರು ಈ ಸದರಿ ಮಂಡಳಿಗೆ ಚುನಾವಣೆ ನಡೆದ ದಿನಾಂಕದಿಂದ ಮುಂದಿನ 5 ವರ್ಷಗಳ ಅವಧಿಗೆ ಉಪಾಧ್ಯಕ್ಷರಾಗಿ ಚುನಾಯಿತರಾಗಿದ್ದಾರೆ ಎಂದು ನಾನು ಈ ಸಭೆಯಲ್ಲಿ ಘೋಷಣೆ ಮಾಡುತ್ತೇನೆ. ಅವಧಿಗೆ ಅಧ್ಯಕ್ಷರು ಆಯ್ಕೆ ಮಾಡುವ ಕುರಿತು ವಿಷಯವನ್ನು ಪ್ರಸ್ತಾಪಿಸಲಾಗಿ ಅಧ್ಯಕ್ಷ ಸ್ಥಾನವನ್ನು ಬಯಸಿ ಕೇವಲ ಒಂದೇ ಒಂದು ಅರ್ಜಿ ನಾಮಪತ್ರ ಬಂದಿರುತ್ತದೆ. ಒಂದು ಶ್ರೀಯುತ ಶಾಂತಗೌಡ ಈಶ್ವರಗೌಡ ಪಾಟೀಲ್ ಅಧ್ಯಕ್ಷ ಸ್ಥಾನಕ್ಕಾಗಿ ಸಲ್ಲಿಸಿದ ಅರ್ಜಿಯನ್ನು ಪರಿಶೀಲಿಸಿ ಕ್ರಮಬದ್ಧವಾಗಿದ್ದರಿಂದ ಅದನ್ನು ಅಂಗೀಕರಿಸಲಾಯಿತು. ಬೇರೆ ಯಾರೂ ನಾಮಪತ್ರ ಸಲ್ಲಿಸದೇ ಇದ್ದುದರಿಂದ ಚುನಾವಣಾ ಪ್ರಕ್ರಿಯೆಯಂತೆ ಇವರನ್ನು ಅವಿರೋಧವಾಗಿ ಅಧ್ಯಕ್ಷರಾಗಿ ಜಿಗಳೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಜಿಗಳೂರು ಸದರಿ ಮಂಡಳಿ ಚುನಾವಣಾ ನಡೆದ ದಿನಾಂಕದಿಂದ ಮುಂದಿನ 5 ವರ್ಷಗಳ ಅವಧಿಗೆ ಅಧ್ಯಕ್ಷರಾಗಿ ಚುನಾಯಿತರಾಗಿದ್ದಾರೆ ಎಂದು ಈ ಸಭೆಯಲ್ಲಿ ನಾನು ಘೋಷಣೆ ಮಾಡುತ್ತೇನೆ.